ಹಾಯ್, ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಯೂಟ್ಯೂಬರ್ ವರುಣ್ ಆರಾಧ್ಯ ಅವರು ಮೋಸ ಹೋದ್ರ? ಹೌದು ವೀಕ್ಷಕರೇ, ಸೋಷಿಯಲ್ ಮೀಡಿಯಾ ಸ್ಟಾರ್ ಆದಂತಹ ಒಂದು ಬಡ ಕುಟುಂಬದಿಂದ ಶ್ರಮಪಟ್ಟು ಬೆಳೆದು ಬಂದಂತಹ ವರುಣ್ ಆರಾಧ್ಯ ಅವರಿಗೆ ಲಕ್ಷಾಂತರ ರೂಪಾಯಿ ಮೋಸ ಹೋಗಿದ್ದಾರೆ. ಒಬ್ಬ ಆಟೋ ಡ್ರೈವರ್ ಮಗನಾದಂಥ ವರುಣ್ ಆರಾಧ್ಯ ಅವರ ಕಂಟೆಂಟ್ಗಳಲ್ಲಿ ಹಾಗೂ ಡೈಲಿ ವ್ಲಾಗಲ್ಲಿ ನೀವು ಅವರ ಮನೆಯನ್ನು ನೋಡಿರಬಹುದು. ಆ ಮನೆಯು ಅವರದ್ದು ಸ್ವಂತದ್ದು ಅಲ್ಲ, ಬದಲಾಗಿ ಆ ಮನೆಯನ್ನು ಅವರು ಲೀಸ್ಗೆ ಪಡೆದಿದ್ದರು. ಲೀಸ್ಗೆ ಇದ್ದಂಥ ಮನೆ ಯಾಮಾರಿಸಿ ವ್ಯಕ್ತಿಯೊಬ್ಬನು ಹಣವನ್ನು ಪಡೆದಿದ್ದನು. ಆದರೆ ಆ ವ್ಯಕ್ತಿ ಫ್ಲ್ಯಾಟ್ನ ಓನರ್ ಅಲ್ಲ. ಈ ಒಂದು ವಿಷಯವು ಬೆಳಕಿಗೆ ಬಂದ ಕಾರಣ ಈ ಒಂದು ವಿಷಯದಿಂದ ಇವರ ಅಮ್ಮ ಒಂದಷ್ಟು ಜನರೊಂದಿಗೆ ಪ್ರತಿಭಟನೆ ಮಾಡುವ ವಿಡಿಯೋ ಹರಿದಾಡುತ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.